ಕಾಡಿಂದ ನಾಡಿಗೆ ತಪ್ಪಿಸಿಕೊಂಡು ಬಂದಂಥ ಕೋಣ. ಈ ಕೋಣ ಅಡಗೂರು ಚೋಳನಹಳ್ಳಿಲಿ ಮೊದಲು ರಾತ್ರಿ ಕಾಣಿಸ್ಕೊಂಡಿದೆ. ಅಲ್ಲಿಂದ ತಪ್ಪಿಸಿಕೊಂಡು ಜನ ಅಲ್ಲಿ ನೋಡಿದ್ದಾರೆ, ಹುಡುಕಿದ್ದಾರೆ ಈ ಕಡೆ ಹೋಗುತ್ತೆ ಅಂತ. ಆದರೆ ಬರೋ ದಾರಿಲಿ ಕಾಣಿಸಿಲ್ಲ. ಅದು ತಪ್ಪಿಸ್ಕೊಂಡು ಚನ್ನರಾಯಪಟ್ಟಣದ ವಿದ್ಯಾನಗರಕ್ಕೆ ಬಂದಿದೆ. ವಿದ್ಯಾನಗರದಲ್ಲಿ ಕಾಣಿಸ್ಕೊಂಡಂಥ ಕೋಣ ಇದು ಜನರನ್ನ ಅಟ್ಯಾಕ್ ಮಾಡ್ಕೊಂಡು ದನ ಕರುನ ಅಟ್ಯಾಕ್ ಮಾಡಿದೆ ಮೊದಲು. ಅನಂತರ ಅಲ್ಲಿ ಬರ್ತಿದ್ದಂಥ ಶಾಂತಮ್ಮ ಅವರು ಹಂದಿ ಮೇಯಿಸ್ತಾ ಇದ್ದರು, ಹಂದಿಗಳು ಸಾಕಿದ್ದಾರೆ. ಅವರು ನೋಡೋಕ್ಕೆ ಅಂತ ಬಂದಾಗ ಆ ಅಮ್ಮನಿಗೆ, ಶಾಂತಮ್ಮನಿಗೆ ಗುದ್ದಿದೆ. ಅದು ದಾಳಿ ಮಾಡಿದ ರಭಸಕ್ಕೆ ಅವಮ್ಮ ಹೋಗಿ ಬಿದ್ದು, ಕೊಂಬಿನಿಂದ ತಿವಿದ ರಭಸಕ್ಕೆ ಬಿದ್ದು ಅಮ್ಮನಿಗೆ ಕೈ ಕಾಲು ಎಲ್ಲ ಫ್ರ್ಯಾಕ್ಚರ್ ಆಗಿ ಹಾಸ್ಪಿಟ್ಲಲ್ಲಿ ಮಲಗಿದ್ದಾರೆ. ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ಅಂದರೆ ಒಂದು 5 ವರ್ಷದ ಇರ್ಬೋದು ಇದು ಕೋಣ. ತುಂಬ ದಷ್ಟಪುಷ್ಟವಾಗಿದೆ. ಈ ಗುದ್ದಿದ ರಭಸಕ್ಕೆ ಅವಮ್ಮನ ಕೈ ಕಾಲು ಸೊಂಟ ಎಲ್ಲ ಮುರಿದೋಗಿ
तुम्हारे रिश्तेदारों से।
ತುಂಬ ಏಟಾಗಿ ಸೀರಿಯಸ್ ಆಗಿದ್ದಾರೆ.
ತುಂಬ ಇದು VCC ಫೀಲ್ಡಿಗೆ ಓಡ್ ಬಂದು ಅಲ್ಲಿ ಗಿಡದೊಳಕ್ಕೆ ಸೇರ್ಕೊಂತು.
कहाँ से आ गया कि सुब्बई पूरा मोहल्ला उड़ गया एकली को बुड्ढी कार का अटका लग झाड़ांगो धन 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 बिठा देंगे जाओ उधर।
ಸೇರ್ಕೊಂಡ ತಕ್ಷಣ ಅಲ್ಲೇ ಸ್ಥಳೀಯರು ಫೋನ್ ಮಾಡಿ ಅರಣ್ಯ ಇಲಾಖೆಗೆ ಸಿಬ್ಬಂದಿಯವರಿಗೆ ಫೋನ್ ಮಾಡಿದರು.
बुड्ढी को
ಅವರು ತಕ್ಷಣ ಒಂದು 10-15 ನಿಮಿಷದಲ್ಲಿ ಬಂದರು.
उसका हाथ टूट को मुंह मुछने के हड्डा टूट को पूरे अब।
ಇದು ಬಂದಿದ್ದು 7:15ಕ್ಕೆ ಗಿಡದೊಳಗೆ ಬಂದು ಸೇರ್ಕೊಂಡಿದ್ದು. ಬೆಳಗಿನ ಜಾವ 7:15ಕ್ಕೆ ಬಂದು ಸೇರ್ಕೊಂಡಿದ್ದು.
उन्हें
ಇಲ್ಲಿ ತುಂಬ ಘಾಸಾಗ್ಬಿಟ್ಟಿತ್ತು ಅದು.
उन्हें पंप।
ಅಂದರೆ ಅವೆಲ್ಲ ತಂಡಗಳ ಜೊತೆ ಓಡಾಡ್ತಾ ಇರ್ತವೆ. ಅವರ ಅದನ್ನು ಒಂಟಿಯಾಗಿ ಬಂದುಬಿಟ್ಟು ಅದಕ್ಕೆ ಯಾವ ಕಡೆ ಬಂದಿದ್ದೀನಿ ಅನ್ನೋದೇ ಗೊತ್ತಾಗ್ದೇನೆ ಅದು ತುಂಬ ಗಾಬರಿ ಆಗಿತ್ತು. ಆ ಗಾಬರಿಗೆ ಆ ಗಿಡ ಮರದ ಒಳಗೆ ಸುತ್ತಾಡಿ ಸುತ್ತಾಡಿ ಅದಕ್ಕೆ ಒಂಥರ ಉಸಿರು ಕಟ್ಟಿದಂಗಾಗಿ ಉಸಿರು ಬಿಡ್ತಾ ಇತ್ತು.
इसे भी आया दबा लेने का। अब बुस बुस करे तो उन्हें घाबरी अब यांग इंग भी ऊपर देख रहे इसके।
ಜನಗಳು ಬಂದು ಅದನ್ನು ನೋಡಿ ಮೇಲಿಂದ ವೀಡಿಯೋ ಮಾಡಿದರು. ತುಂಬ ಜನ ಅದನ್ನು ನೋಡೋಕ್ಕಿಂತ ಜನಗಳು ಬೆಳಗಿನ ಜಾವನೇ ಆಗಿರೋದ್ರಿಂದ ತಿಂಡಿನೂ ತಿಂದನೇ ಬಂದು ಅಲ್ಲೆಲ್ಲ ಸುತ್ತ ಆವರಿಸ್ಕೊಬಿಟ್ಟಿದ್ರು. ಆ ಜನಗಳ ಆ ಕಡೆ ಈ ಕಡೆ ಹೋಗೋಕ್ಕೆ ಮತ್ತು ಸ್ಕೂಲ್ ಟೈಮ್ ಆಗಿರೋದ್ರಿಂದ ಮಕ್ಕಳನ್ನ ಬೇರೆ ದಾರಿಲಿ ಹೋಗಂಗೆ ರಸ್ತೆ ವ್ಯವಸ್ಥೆಗಳಿಗೆ ಬೇರೆ ಬೇರೆ ಕಡೆಯಿಂದ ಹೋಗಿ ಅಂತ ಹೇಳಿ ಅಲ್ಲಿ ಯಾರು ಬರ್ದಂಗೆ ವಯಸ್ಸಾದವರು ಮಧ್ಯ ಮಧ್ಯೆ ಓಡಾಡ್ತಾ ಇದ್ದರೆ ಅವರಿಗೆಲ್ಲ ವಾಕ್ ಮಾಡೋರಿಗೆಲ್ಲ ಹೇಳಿ ಈ ಕಡೆ ಬರಬೇಡಿ, ಈ ಫೀಲ್ಡಲ್ಲಿ ಯಾವ ಕಡೆಯಿಂದ ಬಂದು ಯಾರಿಗೆ ಅಟ್ಯಾಕ್ ಮಾಡ್ತದೆ ಅನ್ನೋ ಭಯದಲ್ಲಿ ಅವರು ತುಂಬ ಕಾಯ್ತಾಯಿದ್ರು.
क्यों बराबर का है बा उन्हें। इसे एक बराबर हिसाब से। बराबर है, देख फोटो।
ಆಮೇಲೆ ದನ ಕರುಗಳು ಅಲ್ಲೇ ಜೊತೆಲೇ ಪಕ್ಕದಲ್ಲೇ ಇದ್ದು, ಈ ಕೋಣನ ಪಕ್ಕದಲ್ಲೇ ಇದ್ದು, ಒಂದು ಚರಂಡಿ ದಾಟಿದರೆ ಅಲ್ಲೇ ಇದ್ದು, ಕಾರ್ಗಳಿಗೆ ಕೂಡ ಒಂದು 2-3 ಕಾರ್ಗಳು ಡ್ಯಾಮೇಜ್ ಮಾಡಿದೆ ಅದು. ತುಂಬ ಸುಸ್ತಾಗಿತ್ತು. ಅದು ನೋಡಿ ಜನಗಳು ಗಾಬರಿಯಾಗಿದ್ದರು. ಇಷ್ಟೊಂದು ಇದಾಗಿರುವಂಥದ್ದು ನಮ್ಮನ್ನು ಬಿಡ್ತದೆ ಅನ್ನೋ ಲೆವೆಲಲ್ಲಿ ಸುತ್ತ ಜನಗಳನ್ನ ದೂರ ಕಳಿಸ್ತಾಯಿದ್ರು.
निकलता अब निकलता।
ವಯಸ್ಸಾದವ್ರನ್ನ ಹತ್ರಕ್ಕೆ ಕೊಡ್ತಿರ್ಲಿಲ್ಲ. ಸುತ್ತ ಒಟ್ಟಿನಲ್ಲಿ ಜನ ಯಾವ ಕಡೆ ಹೋಗ್ದಂಗೆ ಅದನ್ನು ಫಾರೆಸ್ಟ್ ಆಫೀಸರ್ ಬರೋವರೆಗೂ ತುಂಬ ಜೋಪಾನವಾಗಿ ನೋಡ್ಕೊಂಡು ಅಲ್ಲೇ ನಿಂತಿದ್ರು ಎಲ್ಲರೂ.
बो छोड़ लेकिन।
छोड़ो ना ले रही तुम
हेलो।
ಘಾಸಾಗ್ಬಿಟ್ಟಿತ್ತು ಅದು, ತುಂಬ ಗಾಬರಿ ಆಗಿಬಿಟ್ಟಿತ್ತು ಆ ಕೋಣ.
तुम्हारे रिश्तेदारों कैसे?
ಸುಮಾರು ಬೆಳಗಿನ ಜಾವ 7:15ರಿಂದ ಸಂಜೆ 6:30ವರೆಗೂ ಅದನ್ನು ಹಿಡಿಯೋಕ್ಕೆ ಪ್ರಯತ್ನ ಪಟ್ಟಿದೆ.
कहाँ से आ गया कि सुब्बई पूरा मोहल्ला उड़ गया एकली को बुड्ढी कार का अटका लग
ಅರ್ಧ ಚನ್ನರಾಯಪಟ್ಟಣದ ಜನ ಅದನ್ನು ನೋಡೋಕ್ಕೆ ಬಂದಿರೋದು. ಹಳ್ಳಿಗಳ ಜನಗಳು ಗೊತ್ತಿರೋಂಥವ್ರು ತಕ್ಷಣಕ್ಕೆ ಬಂದಿದ್ದಾರೆ. ಇದು ನಮ್ಮ ಈ ಮನೆ ಹಿಂಭಾಗದನೇ ಇರೋವಂಥದ್ದು. ಮನೆ ಹಿಂಭಾಗ ಗಿಡದೊಳಗೆ ಸೇರ್ಕೊಂಡಿರೋವಂಥದ್ದು. ನಮ್ಮ ಮನೆ ಕಿಟಕಿಯಿಂದ ವೀಡಿಯೋ ಮಾಡಿದ್ದೀವಿ. ಅಲ್ಲಿಂದ ತಪ್ಪಿಸ್ಕೊಂಡು ತಿರ್ಗಾ ನಮ್ಮ ಮನೆ ಪಕ್ಕಕ್ಕೆ ಓಡ್ ಬಂತು. ನೋಡಿ, ಇಲ್ಲಿ ಜನಗಳು ತುಂಬ ಕಡೆ ಬತ್ತಿದ್ದವರೆಲ್ಲರನ್ನೂ ಬೇರೆ ಬೇರೆ ರಸ್ತೆಯಲ್ಲಿ ಹೋಗಿ ಅಂತ ಹೇಳಿ ಆ ರಸ್ತೆಯೆಲ್ಲನೂ ನಾಲ್ಕು ಕಡೆನೂ ಬಂದ್ ಮಾಡಿದರು. ನೋಡಿ, ಅಲ್ಲಿಂದ ಮತ್ತೆ ಅಲ್ಲಿ ಇಂಜೆಕ್ಷನ್ ಹೊಡೆದ ತಕ್ಷಣ ಅದಕ್ಕೆ ಯಾವುದು ಕೆಂದಿಲ್ಲ, ತಿರ್ಗಾ ಓಡ್ ಬಂತು. ಅಲ್ಲಿ ನೋಡಿ, ಲಾರಿನೂ ನಿಂತೈತೆ. ಇದು ನಮ್ಮನೆ ಕಡೆನೇ ಬರ್ತಿದೆ. ನಮ್ಮನೆ ಹತ್ರದನೇ ಇರೋದು ಇದು. ನಮ್ಮನೆ ಕಿಟಕಿಯಿಂದ ಮಾಡಿದ್ದು ನೋಡಿ, ನಮ್ಮನೆ ಪಕ್ಕನೇ ಬಂತು. ಮತ್ತು ಆ ಕಡೆ ಎಲ್ಲ ಜನ ನಿಂತಿದ್ರು. ಆ ಕಡೆಗೆ ಹೋಗಿ ಮತ್ತೆ ತಪ್ಪಿಸ್ಕೊಂಡು ಇಂಜೆಕ್ಷನ್ ಹೊಡೆದ ಅದಕ್ಕೆ ಯಾವುದು ಮೂಲೆಗೂ ಸಾಲಿಲ್ಲ. ಅದು ಪ್ರಜ್ಞೆನೂ ಕೂಡ ತಪ್ಪಿಲ್ಲ. ಅದು ಸುಮಾರು ಹೊತ್ತು ಟೈಮ್ ತಗೊಳುತ್ತಲ್ಲ ಪ್ರಜ್ಞೆ ತಪ್ಪಕ್ಕೂ, ಅದಕ್ಕೇನು ಕೆಂದಿಲೇ ಇಲ್ಲ. ನೋಡಿ, ಇಲ್ಲೆಲ್ಲ ಜನ ಇದ್ದಾರೆ, ಈ ಮನೆ ಮೇಲೆಲ್ಲ ನಿಂತಿದ್ದಾರೆ, ತುಂಬ ಜನ ನಿಂತಿದ್ದಾರೆ. ಇಲ್ಲಿಂದ ಮತ್ತೆ ಅರಣ್ಯ ಇಲಾಖೆ ತುಂಬ ಜನ ನೋಡಿ, ಅಲ್ಲೋಗಿ ಸುಮಾರು ಹೊತ್ತು ಆದಮೇಲೆ ಇದು ಮಾಡ್ತಾ ಅದು 5 ನಿಮಿಷನೂ ಆಗಲಿಲ್ಲ ಅದಕ್ಕೆ, ಮತ್ತೆ ಇಂಜೆಕ್ಷನ್ ಹೊಡೆದ್ರು. ಮೂರು ನಾಲ್ಕು ಹೊಡೆದ್ರಿಂದ ಅದೇನಾದ್ರು ಎಫೆಕ್ಟ್ ಆಯ್ತಾ ಏನೋ ಗೊತ್ತಿಲ್ಲ. ತುಂಬ ನೋಡಿ, ಹಿಂಗೆ ತಗೊಂಡೋಗಿ ಅದಕ್ಕೆ ಮಡಗೋವರೆಗೂ ಮಾತ್ರ ಇದು ಈ ಎಚ್ಚರ ಇಲ್ದಂಗಿತ್ತು. ಗಾಡಿಗೆ ತುಂಬಿದ ನೋವಾಗುತ್ತೆ, ಅದಕ್ಕೆ ಏನು ಇದಾಗಬಾರ್ದು ಅಂತ ಸೇಫ್ಟಿ ಮಾಡೋಕ್ಕೋಗಿ ಹಾಸಿಗೆ
ತಳ್ಬೇಡ ಕಾಂಪೌಂಡ್ ಯಾರ
ಹುಲ್ಲು ಎಲ್ಲನೂ ತಂದಿದ್ರು. ಆ ಲಾರಿಗೆ ಹಾಕಿ ಅದನ್ನು ಸೇಫ್ ನೋವಾಗ್ದಂಗೆ ರೀತಿಲಿ ಕರ್ಕೊಂಡೋಗಿ ಕಾಡಿಗೆ ಬಿಡಬೇಕು ಅಂತ. ಆದರೆ ಅನಿವಾರ್ಯ. ನೋಡಿ, ಅದು ಕಣ್ಣು ಕೂಡ ಮುಚ್ಚಿದ್ರು, ಏನು ಕಾಣಬಾರ್ದು, ಅದು ಘಾಸಾಗ್ಬಿಡುತ್ತೆ ಅಂತ. ಅದು ಮಿಸ್ಸಾಗಿ ಲಾರಿಗೆ ತುಂಬಿದ ಒಂದು 5 ನಿಮಿಷದಲ್ಲೇ ಮತ್ತೆ ಲಾರಿಯಿಂದಲೇ ಕೆಳಗಡೆ ಬಂತು. ತಕ್ಷಣಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತೊಂದು ಇಂಜೆಕ್ಷನ್ ಹೊಡೆದು ಶೂಟ್ ಮಾಡಿದರು. ಆದರೂ ಅದಾಗಲೇ ಇಲ್ಲ, ಕೆಳಗೆ ನೆಗೆದೇ ಬಿಟ್ಟು ಮತ್ತೆ ಜನಗಳನ್ನು ಬಳಸ್ಕೊಂಡು ಅಲ್ಲೆಲ್ಲ ಕಾರೆಲ್ಲ ಗಾಬರಿ ಮಾಡಿಬಿಡ್ತು. ಜನಗಳು ಅಲ್ಲೋಲ ಕಲ್ಲೋಲ ಆಗ್ಬಿಟ್ರು ಆ ಕಡೆ ಈ ಕಡೆ ಎಲ್ಲ. ನೋಡಿ, ಇದೆಲ್ಲ ಆದಮೇಲೆ ಪಾಪ ಅದು ಬದುಕಿಸೋಕೆ ಅಂತ ಎಷ್ಟು ಪ್ರಯತ್ನ ಪಟ್ಟರು, ಅದು ಸತ್ತೋಗಿರೋದು ಅಂತ ಅಂದಮೇಲೆ ಸಖತ್ತು ಜನರಿಗೆಲ್ಲ ನೋವಾಯಿತು. ತುಂಬ ನೋವಾದ ಸಂಗತಿ ಅಂದರೆ ಅದು ಇಷ್ಟೆಲ್ಲ ಹರಸಾಹಸ ಪಟ್ಟು ಕೊನೆಗೆ ಮೃತಪಟ್ಟಿರೋವಂಥದ್ದು ತುಂಬ ನೋವು ಉಂಟು ಮಾಡೈತೆ. ನೋಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends. ನೋಡಿ, ಅರಣ್ಯ ಇಲಾಖೆ ಸಿಬ್ಬಂದಿ ಮೇಲೆ ನೆಗೆಯೋ ರೀತಿಯಲ್ಲಿ ನೆಗೆದು ಬಿಡ್ತು.
ಇದೇ ಬೇಜಾರಾಗೋದಂಥದ್ದು. ತುಂಬಿ ಕಾಡಿಗೆ ಬಿಡೋವಂಥ ಸಮಯದಲ್ಲಿ ಮತ್ತೊಂದು ಇಂಜೆಕ್ಷನ್ ಕೊಟ್ಟು, ಆ ಇಂಜೆಕ್ಷನ್ಗಳು ಜಾಸ್ತಿ ಡೋಸ್ ಆದ ಏನೋ ಅದಕ್ಕೆ ತಲುಪೋ ಅಷ್ಟರಲ್ಲಿ ಹಾಗಾಗಿ ಸತ್ತೋಗಿದೆ. ಅದೇ ಬೇಸರವಾದ ಸಂಗತಿ ಅಂದರೆ ಇದರಲ್ಲಿ ಕಾಡಿಂದ ನಾಡಿಗೆ ಬಂದು ಮೃತಪಡ್ತು, ಮತ್ತೆ ಕಾಡಿಗೆ ಹೋಗಿ ಸೇರೋಷ್ಟರಲ್ಲಿ ಅಂತ ತುಂಬ ನೋವಾಗ್ತಾಯಿದೆ.
ಬರೋಬ್ಬರ ಇದೆ ಫೋಟೋ.